ಹಲೋ ಫ್ರೆಂಡ್ಸ್, ನಾನಿವತ್ತು ಮಾಡ್ತಾಯಿದ್ದೀನಿ ಬೀಟ್ರೂಟ್ ಪಲ್ಯ. ನಿಮಗೆ ಈ ರೀತಿ ಪಲ್ಯ ಮಾಡಿ ಗೊತ್ತಿರಲ್ಲ, ತುರ್ದು ಮಾಡ್ತೀರಾ. ನಾನು ಸಣ್ಣದಾಗಿ ಹೆಚ್ಚಿ ಮತ್ತು ಹೆಸ್ರು ಬೇಳೆ ಹಾಕ್ಬಿಟ್ಟು ಪಲ್ಯ ಮಾಡ್ತಾಯಿದ್ದೀನಿ. ಹೆಂಗೆ ಮಾಡೋದಂತ ನೋಡೋಣ ಬನ್ನಿ. ಮೊದಲಿಗೆ ಬಾಣಲಿ ಇಟ್ಕೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ನೋಡಿ ಒಂದು 2-3 ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಕಾದಿರೋ ಎಣ್ಣೆಗೆ ಸ್ವಲ್ಪ ಸಾಸಿವೆ, ಜೀರಿಗೆ, ಕರಿಬೇವು, ಜಜ್ಜಿರೋ ಬೆಳ್ಳುಳ್ಳಿ, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಹೆಸರುಬೇಳೆ ಸೇರಿಸ್ತಾ ಇದ್ದೀನಿ. ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದ್ರ ಪಕ್ಕದಲ್ಲೇ ರಾತ್ರಿ ಉಳಿದಿರೋ ಅನ್ನಕ್ಕೆ ಸ್ವಲ್ಪ ನೀರು ಹಾಕಿ ಉಪ್ಪು ಹಾಕಿ ಕುದಿಯೋಕೆ ಇಟ್ಟಿದ್ದೀನಿ. ಇದು ಅಕ್ಕಿ ರೊಟ್ಟಿ ಮಾಡೋಕ್ಕೆ. ಇದೆಲ್ಲ ಬಾಡ್ತಾ ಇರುವಾಗ ಸ್ವಲ್ಪ ಅರಿಶಿಣ, ಉಪ್ಪು ರುಚಿಗೆ ತಕ್ಕಷ್ಟು. ಈ ಥರ ಕುದಿವಾಗಲೇ ಅಕ್ಕಿ ಹಿಟ್ಟನ್ನ ಸೇರಿಸ್ಬೇಕು. ನೀರಿಗೂ ನೋಡ್ಕೊಳ್ಳಿ ಎಷ್ಟು ಬೇಕೋ ಅಷ್ಟು, ತುಂಬ ಗಟ್ಟಿ ಮಾಡ್ಕೋಬಾರ್ದು. ಇನ್ನೊಂದು ಸ್ವಲ್ಪ ಹಾಕ್ತಾಯಿದ್ದೀನಿ ನೋಡಿ. ಈ ಅದಕ್ಕೆ ಬಂದರೆ ಸಾಕು. ಒಂದು 30 ಸೆಕೆಂಡ್ ಬಿಟ್ಟು ಸ್ಟವ್ ಆಫ್ ಮಾಡಿಬಿಡಿ. ಆಮೇಲೆ ತಣ್ಣಗಾದ್ಮೇಲೆ ರೊಟ್ಟಿ ತಟ್ಕೊಳ್ಳೋದು. ಇವಾಗ ಇದಕ್ಕೆ ನೀವು ಬೇಕಂದರೆ ಟೊಮೆಟೊ ಹಾಕ್ಕೋಬೋದು. ನಾನು ಟೊಮೆಟೊ ಹಾಕ್ತಾಯಿಲ್ಲ, ಲಾಸ್ಟಲ್ಲಿ ನಾನು ನಿಂಬೆ ಹಣ್ಣು ಹಾಕ್ತಾಯಿದ್ದೀನಿ. ಇವಾಗ ಬೀಟ್ರೂಟ್ನ ಸೇರಿಸ್ಕೊಳ್ಳೋಣ. ಸಣ್ಣದಾಗಿ ಹೆಚ್ಚಿರೋ ಬೀಟ್ರೂಟ್ನ ಹಾಕ್ಕೊಂಡಿದ್ದೀನಿ. ಈಗ ಒಂದು ಸಲ ಚೆನ್ನಾಗಿ ಮಿಕ್ಸ್ ಕೊಡೋಣ. ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಈಗ ಇದೊಂದು 5ರಿಂದ 10 ನಿಮಿಷ ಬೇಯಕ್ಕೆ ಬಿಟ್ಬಿಡೋಣ. ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಮುಟ್ಟೋಕ್ಕಾಗುವಷ್ಟು ಬಿಸಿ ಇರಬೇಕು. ಆವಾಗ ತೊಗೊಂಡು ಚೆನ್ನಾಗಿ ಈ ಥರ ನಾದ್ಕೋಬೇಕಿಟ್ಟು. ಈ ಥರ ಸ್ವಲ್ಪ ಚೆನ್ನಾಗಿ ನಾದ್ಕೊಂಡಾಗಲೇ ರೊಟ್ಟಿ ಚೆನ್ನಾಗಿ ಬರೋದು. ಈ ಥರ ಉಂಡೆ ಮಾಡಿಕೊಂಡು ಅಕ್ಕಿ ಹಿಟ್ಟನ್ನ ಹಾಕ್ಕೊಂಡು ಈ ಥರ ತಟ್ಟಬೇಕು. ಹೆಂಚ್ಕಾದ್ಮೇಲೆ ಈ ರೀತಿ ರೊಟ್ಟಿ ಹಾಕಿಬಿಟ್ಟು ಏನು ಹಿಟ್ಟು ಹಾಕಿ ನಾವು ತಟ್ಟಿರ್ತೀವಲ್ವಾ, ಆ ಭಾಗನ ಈ ಥರ ನೀರಲ್ಲಿ ಸವರಿ ಆ ಹಿಟ್ಟನ್ನ ಸ್ವಲ್ಪ ತೆಗಿಬೇಕು. ಇಲ್ಲಾಂದರೆ ಅದು ಸೀದೋಗ್ಬಿಟ್ಟು ಕಪ್ಪು ಕಪ್ಪಗಾಗತ್ತೆ. ಈ ಥರ ನೀಟಾಗಿ ಸವರಿದ್ರೆ ರೊಟ್ಟಿ ಚೆನ್ನಾಗಿ ಬರುತ್ತೆ. ಈ ಕಡೆ ಬೀಟ್ರೂಟ್ ಪಲ್ಯ, ಈ ಕಡೆ ಅಕ್ಕಿ ರೊಟ್ಟಿ ರೆಡಿ ಆಗ್ತಾ ಇದೆ.
ನೋಡಿ, ಈ ಥರ ಬೇಯಿಸ್ಕೋಬೇಕು ರೊಟ್ಟಿ ಎರಡು ಕಡೆ. ಇವಾಗ ಕೊನೆಯಲ್ಲಿ ಸ್ವಲ್ಪ ಲೆಮನ್ನು ಮತ್ತು ಕೊತ್ತಂಬರಿ ಹಾಕಿಬಿಟ್ಟು ಸ್ಟವ್ನ ಆಫ್ ಮಾಡಿಬಿಟ್ರೆ ಒಂದು ಮಿಕ್ಸ್ ಕೊಟ್ಬಿಟ್ಟು ಅದೆಲ್ಲ ಹಾಕಿ ಒಂದು ಒಳ್ಳೆ ಮಿಕ್ಸ್ ಕೊಡ್ತಾಯಿದ್ದೀನಿ. ಸೊ ಬೀಟ್ರೂಟ್ ಪಲ್ಯ ರೆಡಿ. ಅಕ್ಕಿ ರೊಟ್ಟಿ ಬೀಟ್ರೂಟ್ ಪಲ್ಯ ರೆಡಿ ಇದೆ. ಟೇಸ್ಟ್ ಯಾರು ಮಾಡ್ತಾರೆ ನೋಡೋಣ ಬನ್ನಿ. ಸ್ಕೂಲಿಗೆ ರೆಡಿಯಾಗಿ ಕೂತಿದೆ ಮಗಳು. ಟೈಮ್ 8 ಗಂಟೆ 5 ನಿಮಿಷ ಇದೆ ಇನ್ನು. ತಿನ್ಬಿಟ್ಟು ಟೇಸ್ಟ್ ಮಾಡಿ ಹೇಳುತ್ತಾ ಹೇಗಿದೆ ಅಂತ. ಚೆನ್ನಾಗಿದೆಯಾ? ನಾನು ಯಾವುದೇ ಅಡುಗೆ ಮಾಡಲಿ ಫಸ್ಟ್ ಟೇಸ್ಟ್ ಮಾಡೋದು ಯುಕ್ತಾನೆ, ರಿವ್ಯೂ ಕೊಡೋದು ಯುಕ್ತಾನೆ. ಅವಳು ಟೇಸ್ಟ್ ಚೆನ್ನಾಗಿದೆಯಾ ಇಲ್ವಾ ಅಂತ ಕರೆಕ್ಟಾಗಿ ಹೇಳ್ತಾಳೆ. ಸೊ ಹೆಲ್ದಿ ರೆಸಿಪಿ ನೀವು ಮಾಡ್ಕೊಂಡು ತಿನ್ನಿ. ಬಾಯ್ ಫ್ರೆಂಡ್ಸ್, ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye bye.